ನಮಸ್ತೆ ಸ್ನೇಹಿತರೆ, welcome back to Shetty's learning hub channel. ನಾನು ಇವತ್ತಿನ ದಿನ ಮಕ್ಕಳಿಗೆ ಯಾವ್ಯಾವ ರೀತಿ ಆಹಾರ ಕೊಡಬೇಕು, ಅದನ್ನು ಯಾರ್ಯಾರು ತಿನ್ನಬಹುದು, ಎಷ್ಟು ಏಜ್ನವ್ರು ತಿನ್ಬೋದು, ಮತ್ತು ಅದಕ್ಕೆ ಏನೇನು ಹಾಕ್ತೀನಿ, ಹೇಗೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ವಿಡಿಯೋ ಕೊನೆಯಲ್ಲಿ ನಾನು ಒಂದು ಗುಡ್ ನ್ಯೂಸನ್ನು ರಿವೀಲ್ ಮಾಡಬೇಕು ಅಂತ ಹೇಳಿ ಹೊರಟಿದ್ದೀನಿ. ಹಾಗೆ ನೋಡಿ ಸ್ನೇಹಿತರೆ, ನಮ್ಮ ಈ ಬ್ಯುಸಿ ಲೈಫ್ನಲ್ಲಿ ನಾವು ನಮ್ಮ ಬಗ್ಗೆ ಆಗಲಿ, ಆಹಾರದ ಬಗ್ಗೆ ಆಗಲಿ, ಮಕ್ಕಳ ಆರೋಗ್ಯದ ಬಗ್ಗೆ ಆಗಲಿ ಗಮನ ಕೊಡೋದನ್ನೇ ಬಿಟ್ಬಿಟ್ಟಿದ್ದೀವಿ. ಮಕ್ಕಳಿಗೆ ಒಳ್ಳೆಯದಂಥ ಪೋಷಣೆ ಸಿಕ್ಕಬೇಕು ಅಂತ ಹೇಳಿದರೆ ನಾವು ಸ್ವಲ್ಪ ಶ್ರಮ ಪಡಲೇಬೇಕಾಗತ್ತೆ. ಹಾಗೆ ಪ್ಯಾಕೆಟ್ ಫುಡ್ಗಳನ್ನ ತಿನ್ನಿಸೋದು ಅವುಗಳೆಲ್ಲ ತುಂಬಾ ತಪ್ಪು. ಯಾಕಂದರೆ ಅದರಲ್ಲಿ ಶುಗರ್ ಎಲ್ಲ ಕಂಟೆಂಟ್ ಇರುತ್ತೆ. ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ನಿಸೋದ್ರಿಂದ ತುಂಬಾ ಉಪಯುಕ್ತ ಆಗಿರುತ್ತೆ. ಹಾಗೆ ನಾನಿಲ್ಲಿ ಮನೇಲಿ ಮಾಡಿರುವಂತಹ ರಾಗಿ ಸರಿನಲ್ಲಿ ಟೋಟಲ್ 31 ವಸ್ತುಗಳನ್ನು ನಾನಿದರಲ್ಲಿ ಹಾಕಿದ್ದೀನಿ. ಸೊ ಎಲ್ಲ ರೀತಿಯಾದಂತಹ ಆರೋಗ್ಯ ಪದ್ಧತಿಯನ್ನು ನೋಡಿಕೊಂಡು ನಾನು ಹಾಕಿರೋದು. ಅಳತೆ ಪ್ರಕಾರ ಇಷ್ಟು ರಾಗಿಗೆ ಇಷ್ಟು ವಸ್ತುಗಳನ್ನು ನಾನು ಹಾಕಬೇಕು ಅಂತ ಹೇಳಿ ನಾನು ಕ್ಯಾಲ್ಕುಲೇಷನ್ ಮಾಡಿ, ಕ್ಯಾಲೋರಿ ಚೆಕ್ ಮಾಡಿ, ಲ್ಯಾಬ್ ಚೆಕ್ ಮಾಡಿ ನಾನು ಹಾಕಿರೋದು. ಇದು ಬರೀ ಮಕ್ಕಳಿಗಂತ ಅಲ್ಲ, 6 ತಿಂಗಳಿಂದ 80 ವರ್ಷದ ವೃದ್ಧರವರೆಗೂ ಸಹಿತ ಇದನ್ನು ನಾವು ಯೂಸ್ ಮಾಡ್ಬೋದು. ಹಾಗೆ ನಮ್ಮ ಕ್ಯಾಲೋರಿ ಕೂಡ ಮೇಂಟೈನ್ ಆಗುತ್ತೆ. ಹಾಗೆ ಡಯಟ್ನಲ್ಲಿ ಇರೋರಿಗೆ, ಮತ್ತು ಡಯಾಬಿಟಿಸ್ ಇರೋರಿಗೆ, ಡಯಟ್ ಪ್ಲ್ಯಾನ್ ಮಾಡೋರಿಗೆ, ಕನ್ಸರ್ನ್ ಇರೋರಿಗೆ, ಹಾಗೆ ಜಿಮ್ಗಳಿಗೆ ಹೋಗೋರಿಗೆ ಇದು ತುಂಬಾ ಸಹಾಯಕ ಆಗುತ್ತೆ. ಯಾವುದಾದೋ ಪ್ರೋಟೀನ್ ಪೌಡ್ರು ಮಣ್ಣು ಮಸಿ ತಗೊಂಡು ಕುಡಿತಾರೆ, ಆರೋಗ್ಯ ಹಾಳು ಮಾಡ್ಕೋತಾರೆ. ಜಾಸ್ತಿ ಪ್ರೋಟೀನ್ಗಳು ಕೂಡ ದೇಹಕ್ಕೆ ಹೋಗಬಾರ್ದು, ಕಡಿಮೆನೇ ಪ್ರೋಟೀನ್ಗಳು ದೇಹದಲ್ಲಿ ಇರಲೂಬಾರ್ದು. ಹಾಗೆಯೇ ಅದಕ್ಕೋಸ್ಕರ ಇಂತಹ ಪ್ರೋಟೀನ್ ಪೌಡ್ರುಗಳನ್ನು ಮನೇಲಿ ಮಾಡ್ಕೊಂಡು ಕುಡೀರಿ, ಇಲ್ಲಾಂದರೆ ಮಾಡೋರಿಂದ ತೊಗೊಂಡು ಕುಡೀರಿ. ಬನ್ನಿ, ನಾವು ಹೇಗೆ ಮಾಡಿದ್ದೀನಿ ನಾನು ಇದನ್ನು ಅಂತೇಳಿ ತೋರಿಸ್ತೀನಿ. ನೋಡಿ, ಇಲ್ಲಿ ರಾಗಿ ತೊಗೊಂಡಿದ್ದೀನಿ. ಈ ರಾಗಿನ ತುಂಬ ಕಲ್ಲಿರುತ್ತೆ, ಮಣ್ಣಿರುತ್ತೆ. ಇದನ್ನು ಚೆನ್ನಾಗಿ ಒಂದು 10 ಸತಿ ತೊಳಿಬೇಕು. ನಾನು ಮತ್ತೆ ಮಿಷಿನಲ್ಲಿ ಇದನ್ನು ಕಲ್ಲೆಲ್ಲ ತೆಗೆಸ್ಕೊಂಡು, ಹೊಟ್ಟೆಲ್ಲ ತೆಗೆಸ್ಕೊಂಡು ಮತ್ತೆ ಇದನ್ನು 5ರಿಂದ 10 ಸತಿ ತೊಳೆದಿದ್ದೀನಿ. ಹಾಗೆ ಇದನ್ನು ನೀವು ಎಷ್ಟೇ ತೊಳೆದ್ರೂ ರಾಗಿನಲ್ಲಿ ತುಂಬಾ ಹೊಟ್ಟು ಗಲೀಜೆಲ್ಲ ಇರುತ್ತೆ. ನೋಡಿ, ನಾನಿಲ್ಲಿ ತೊಳೆದು ಇಲ್ಲಿ ಒಣಸಿದ್ದೀನಿ. ಅದ್ರ ನೀರು ವೈಟ್ ಆಗೋವರೆಗೂ ನಾವು ತೊಳೆದು ಒಣಗಿಸ್ಬೇಕು. ಇದಕ್ಕೆ ಒಂದು ಬಿಸಿಲು ಸಾಕು. ಹಾಗೆ ಎಲ್ಲ ರೀತಿಯ ಕಾಳು ಕಡ್ಡಿಗಳನ್ನು ನಾನು ಇಲ್ಲಿ ಯೂಸ್ ಮಾಡಿರುವಂಥ ಎಲ್ಲ ವಸ್ತುಗಳನ್ನು ಕೂಡ ನಾನು ತೊಳೆದು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಸೊ ಯಾಕಂದರೆ ಅಂಗಡಿಯಿಂದ ತಂದಿರೋದು ತುಂಬ ಧೂಳಿರುತ್ತೆ ಮತ್ತು ಗಲೀಜೆಲ್ಲ ಇರುತ್ತೆ, ಎಲ್ಲೆಲ್ಲೋ ತೊಗೊಂಡೋಗಿ ಹಾಕಿಟ್ಟಿರ್ತಾರೆ. ನಾನಿಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ, ವೈಟ್ ರೈಸ್. ಇದನ್ನು ಕೂಡ ತೊಳೆದು ಒಣಸಿಟ್ಟು ಈಗ ಡ್ರೈ ರೋಸ್ಟಿಗೆ ಅಂತೇಳಿ ತೊಗೊಂಡಿದ್ದೀನಿ. ನಾನಿದು ವೈಟ್ ರೈಸ್ನ ದೋಸೆ ಅಕ್ಕಿನ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಸ್ಟಾರ್ಚ್ ಮತ್ತು ಪ್ರೋಟೀನ್ ಜಾಸ್ತಿ ಇರುತ್ತೆ. ಸೊ ಆ ರೀಸನಿಂದ ಇಲ್ಲಿ ಗೋಧಿ ತೊಗೊಂಡಿದ್ದೀನಿ. ಗೋಧಿಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಇನ್ಫ್ಲಮೇಟರಿ ಅಂಶ ಇರೋದ್ರಿಂದ ತೂಕ ಇಳಿಕೆ ಕಡಿಮೆ ಆಗುತ್ತೆ. ಹಾಗೆ ಕೆಟ್ಟ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಮಾಡೋಲ್ಲಿ ಇದು ಉಪಯುಕ್ತ ಆಗಿದೆ. ಮತ್ತು ಮಧುಮೇಹಗಳಿಗೆ ತುಂಬಾ ಸಹಾಯಕ ಆಗುತ್ತೆ. ಮಧುಮೇಹವನ್ನು ನಿಯಂತ್ರಣ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಗೋಧಿ ಸ್ವಲ್ಪ ಡ್ರೈ ರೋಸ್ಟ್ ಆಗಲಿಕ್ಕೆ ಟೈಮ್ ತಗೊಳುತ್ತೆ. ನಾವು ತುಂಬ ಪೇಷನ್ಸಲ್ಲಿ ಇದನ್ನು ಡ್ರೈ ರೋಸ್ಟ್ ಮಾಡಬೇಕು. ಇಲ್ಲಿ ಕಡಲೆಕಾಳು ತೊಗೊಂಡಿದ್ದೀನಿ. ಇದರಲ್ಲಿ ತುಂಬ ಪ್ರೋಟೀನ್ ಇರುತ್ತೆ.
ನಾವು ಇದನ್ನು ನೆನೆಸ್ಬಿಟ್ಟು ಮೊಳಕೆ ಒಡಿಸ್ಬಿಟ್ಟು ಎಲ್ಲ ತಿಂತೀವಿ. ಸೊ ಮಕ್ಳಿಗೆ ಕೊಟ್ಟರೆ ಅದನ್ನು ತಿನ್ನೋದಿಲ್ಲ. ಸೊ ಆ ರೀಸನಿಗೋಸ್ಕರ ಇದನ್ನು ಈ ಫುಡ್ ಜೊತೆ ನಾವು ಮಿಕ್ಸ್ ಮಾಡ್ತೀವಿ. ಇದನ್ನು ಕೂಡ ತುಂಬ ಡ್ರೈ ರೋಸ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಅಕ್ಕಿ ಸ್ವಲ್ಪ ಮಿಕ್ಸ್ ಆಗಿದೆ, ನಾನು ಈ ಕಡೆ ಈ ಕಡೆ ಹಾಕೊಳ್ಳುವಾಗ. ಇಲ್ಲಿ ನಾನು ಮೈಸೂರು ಬೇಳೆ, ತೊಗರಿ ಬೇಳೆ ಮತ್ತು ಹೆಸರು ಬೇಳೆನ ಹಾಕಿದ್ದೀನಿ. ಮೈಸೂರು ಬೇಳೆ ನಮಗೆ ಕಡಿಮೆ ಪ್ರಮಾಣದ ಕ್ಯಾಲೋರಿ ಅಂಶವನ್ನು ಹೊಂದಿದೆ ಇದು. ಹಾಗೆ ನಾರಿನ ಅಂಶ, ಪ್ರೋಟೀನ್ ಅಂಶಗಳನ್ನು ಜಾಸ್ತಿ ಹೊಂದಿರುತ್ತೆ. ಮತ್ತು ಸೌಂದರ್ಯ ಕೂಡ ಇದರಲ್ಲಿ ಚೆನ್ನಾಗಾಗತ್ತೆ, ಚರ್ಮಕ್ಕೆ ತುಂಬ ಉಪಯುಕ್ತ ಆಗಿರುತ್ತೆ. ಹಾಗೆ ತೊಗರಿಬೇಳೆ ಇದರಲ್ಲಿ ಹೆಚ್ಚು ಪ್ರೋಟೀನ್ ಇರುತ್ತೆ. ಸ್ನಾಯುಗಳನ್ನು ಬಲಗೊಳಿಸಲಿಕ್ಕೆ, ಹೃದಯ ರೋಗಗಳನ್ನು ತಡೆಗಟ್ಟಲಿಕ್ಕೆ ಸಹಾಯ ಮಾಡುತ್ತೆ. ಕಡಿಮೆ ಕ್ಯಾಲೋರಿ ಇದರಲ್ಲಿ ಸಮೃದ್ಧವಾಗಿದೆ. ಹಾಗೆ ತೂಕ ಇಳಿಕೆಗೆ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಫೈಬರ್ ಇರುತ್ತೆ, ಮಧುಮೇಹಿಗಳಿಗೆ ತುಂಬ ಉಪಯುಕ್ತವಾಗಿದೆ. ಇದು ಕಡಲೆಬೇಳೆ. ಇದು ಮಾಂಸಾಹಾರದಲ್ಲಿ ಎಷ್ಟು ಪ್ರೋಟೀನ್ ಇರ್ತದೋ ಅಷ್ಟು ಪ್ರೋಟೀನ್ ಇದರಲ್ಲಿ ಇರುತ್ತೆ. ಹಾಗೆ ಇದು ಮಧುಮೇಹಗಳಿಗೆ ಅಂದರೆ ಡಯಾಬಿಟಿಸ್ ಇರೋರಿಗೆ ತುಂಬಾ ಉಪಯುಕ್ತವಾಗಿರುತ್ತೆ. ಪೋಲಿಕ್ ಆಮ್ಲ ಇರುತ್ತೆ ಇದರಲ್ಲಿ. ಸೊ ಇದು ಕೂದಲು ಉದುರುವಿಕೆಗೆಲ್ಲ ಹೆಲ್ಪ್ ಮಾಡುತ್ತೆ. ಕುಚಲಕ್ಕಿ ಇದು ಎಲ್ಲರಿಗೂ ಗೊತ್ತಿರುತ್ತೆ, ತುಂಬ ತಂಪು. ಇದನ್ನು ಈ ಆಹಾರದ ಜೊತೆ ಮಿಕ್ಸ್ ಮಾಡಿದಾಗ ಹೀಟಿನ ಅಂಶ ಇರುವಂಥದ್ದು ತಂಪಾಗ್ತದೆ. ಹಾಗೆ ಕುಚಲಕ್ಕಿ ತಿಂದರೆ ತುಂಬಾ ಗಟ್ಟಿ ಅಂತ ಹೇಳ್ತಾರೆ. ಮಕ್ಕಳಿಗೆ ತುಂಬಾ ಶಕ್ತಿ ಸಿಗುತ್ತೆ ಇದರಿಂದ. ಹಾಗೆ ಗಟ್ಟಿ ಅಂತ ಹೇಳ್ತಾರೆ ಇದನ್ನು. ಸೊ ನಾವು ರೈಸ್ ಎಲ್ಲ ಮಾಡಿ ಎಲ್ಲ ತಿನ್ನಿಸೋದು ಎಲ್ಲ ತುಂಬ ಕಡಿಮೆ ಇರುತ್ತೆ. ಸೌತ್ ಕೇಂದ್ರ ಸೈಡಲ್ಲೆಲ್ಲ ತುಂಬ ಯೂಸ್ ಮಾಡ್ತಾರೆ. ಸೊ ಇದು ತುಂಬಾ ಉಪಯುಕ್ತ ಆಗಿರುತ್ತೆ ಮಕ್ಕಳಿಗೆ. ಇದು ರಾಜ್ಮಾ, ಕಿಡ್ನಿ ಬೀನ್ಸ್ ಅಂತ ಹೇಳಿ ಕರೀತಾರೆ. ಇದು ಕರುಳಿನ ಕ್ಯಾನ್ಸರನ್ನು ತಡಿಲಿಕ್ಕೆ ಇದು ಸಹಕಾರಿಯಾಗಿರುತ್ತೆ. ಹಾಗೆ ಶುಗರ್ ಇರೋರಿಗೆ, ಜೀರ್ಣಕ್ರಿಯೆ ತೊಂದರೆ ಇರೋರಿಗೆ ಇದು ತುಂಬಾ ಉಪಯುಕ್ತ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ನಾನು ಹಸಿರು ಬಟಾಣಿ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನು ತೊಳೆದು ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ. ಕ್ಯಾಲ್ರಿ ಇದರಲ್ಲಿ ಮತ್ತು ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಇರುತ್ತೆ. ತೂಕವನ್ನು ಸಮತೋಲನದಲ್ಲಿ ಇಡುವವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಉತ್ತಮ ಆಹಾರ ಆಗಿರುತ್ತೆ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ. ಕಣ್ಣಿಗೆ ತುಂಬಾ ಒಳ್ಳೆಯ ಆಹಾರ. ಲುಟೇನ್ ಅಂತ ಹೇಳಿರುವಂತಹ ಅಂಶ ಇರೋದ್ರಿಂದ ಕಣ್ಣನ್ನು ರಕ್ಷಿಸುತ್ತೆ. ಹುರುಳಿಕಾಳು ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ, ಕಡಿಮೆ ಕೊಬ್ಬಿರುತ್ತೆ ಮತ್ತು ಕ್ಯಾಲ್ಶಿಯಂ ಇರೋದ್ರಿಂದ ಮಧುಮೇಹಿಗಳಿಗೆ, ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ, ಅಸ್ತಮ, ಬೊಜ್ಜು, ಶೀತ, ಮೂತ್ರಪಿಂಡದಲ್ಲಿ ಕಲ್ಲಿರೋರಿಗೆ ಇದು ಉತ್ತಮವಾದಂತಹ ಆಹಾರ ಆಗಿರುತ್ತೆ. ಹಾಗೆ ಇದನ್ನು ಸೇವಿಸೋದ್ರಿಂದ ತುಂಬ ಗಟ್ಟಿತನವನ್ನು ತಂದುಕೊಡುತ್ತೆ. ಕುದುರೆಗಳಿಗೆ, ಎತ್ತುಗಳಿಗೆ ಇದನ್ನು ಬೇಯಿಸಿ ಕೊಡ್ತಾ ಇದ್ರು. ಇದೆಲ್ಲ ನಿಮಗೆಲ್ಲ ಗೊತ್ತಿರೋದು. ಸೊ ಅದಕ್ಕೋಸ್ಕರ ನಾನು ಇದನ್ನು ಸೇರಿಸಿದ್ದೀನಿ. ಉದ್ದು ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡಬೇಕು. ತುಂಬ ಪರಿಮಳ ಬರುತ್ತೆ ಇದು ಡ್ರೈ ರೋಸ್ಟ್ ಮಾಡೋಷ್ಟೊತ್ತಿಗೆ. ಹಾಗೆಯೇ ಇದು ತುಂಬ ಬಾಣಂತಿಯರಿಗೆ ತುಂಬಾ ಉತ್ತಮ, ಬೆನ್ನೋವಿಗೆ ಎಲ್ಲ ಮತ್ತು ಬೆನ್ನು ಗಟ್ಟಿ ಆಗುತ್ತೆ ಇದರಿಂದ. ಸೊ ಅದಕ್ಕೋಸ್ಕರ ನಾನು ಇದನ್ನು ಎಲ್ಲರೂ ಕುಡಿಬೋದು, ಮಕ್ಕಳಿಗೂ ಕುಡಿಬೋದು. ಮಕ್ಕಳು ತುಂಬ ಗಟ್ಟಿ ಆಗ್ತಾರೆ ಈ ಉದ್ದು ತಿನ್ನೋದ್ರಿಂದ. ಸೊ ಬಾಣಂತಿಯರಿಗೆ ಉದ್ದಿನ ಹಿಟ್ಟು ಅಂತ ಹೇಳಿ ಮಾಡಿಕೊಡ್ತಾರೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ಮಿಕ್ಸ್ ಮಾಡಿದ್ದೀನಿ. ಈಗೆಲ್ಲ ಎಲ್ಲಿ ಯಾರೂ ಹೆಚ್ಚಾಗಿ ಮಾಡಿಕೊಡಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ಮಿಕ್ಸ್ ಮಾಡಿ ಇದರಿಂದನಾದರೂ ನಮ್ಮ ದೇಹಕ್ಕೆ ಉದ್ದಿನ ಅಂಶ ಹೋಗಲಿ ಅಂತ ಹೇಳಿ. ಇದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು, ಬೆನ್ನು ಗಟ್ಟಿ ಆಗುತ್ತೆ. ಸೊ ಬಾಣಂತಿಯರು ಇದನ್ನು ಕುಡಿಬೋದು. ಈ ರಾಗಿ ಮಾಲ್ಟನ್ನು ಮಾಡಿಕೊಂಡು ದಯವಿಟ್ಟು ಕುಡೀರಿ. ಅಟ್ಲೀಸ್ಟ್ ಇದರಿಂದನಾದರೂ ಸ್ವಲ್ಪ ನಮಗೆ ಪ್ರೋಟೀನ್, ಬೆನ್ನು ಗಟ್ಟಿ ಆಗೋದು, ಗಟ್ಟಿತನ ಅನ್ನೋದು ಬರಲಿ. ನಾನೀಗ ಹೆಸರು ಕಾಳು ತೊಗೊಂಡಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡಬೇಕು. ಹೆಸರು ಕಾಳಿಂದ ಏನು ವಿಶೇಷ ಅಂತಂದರೆ ವಿಟಮಿನ್ B9 ಇದರಲ್ಲಿ ಹೇರಳವಾಗಿರುತ್ತೆ. ಹಾಗೆ ಹೊಸ ರಕ್ತಕರಣಗಳನ್ನು ಇದು ಸೃಷ್ಟಿಗೆ ಸಹಾಯ ಮಾಡುತ್ತೆ. ಇದರಲ್ಲಿ 28% ಪ್ರೋಟೀನ್ ಇರುತ್ತೆ. ಗರ್ಭಿಣಿಯರಿಗೆ ಹಾಗೆ ಮಗು ಮಾಡ್ಕೊಳ್ಳುವಂತಹ ಪ್ಲ್ಯಾನ್ ಮಾಡುವಂಥವರಿಗೆ ತುಂಬ ಸಹಾಯಕಾರಿಯಾಗಿರುತ್ತೆ. ಹಾಗೆ ಇದರಲ್ಲಿ ಇದನ್ನು ನಾವು ನೆನೆಸ್ಕೊಂಡೆಲ್ಲ ತಿಂತೀವಿ. ಸೊ ಮಕ್ಕಳು ಮೊಳಕೆ ಬರ್ಸ್ಕೊಂಡು ನೆನೆಸ್ಕೊಂಡು ತಿನ್ನೋದಿಲ್ಲ, ಅದಕ್ಕೋಸ್ಕರ ಇದನ್ನು ನಾವು ಫುಡ್ಡಿಗೆ ಮಿಕ್ಸ್ ಮಾಡ್ತೀವಿ. ಇದು ತುಂಬಾ ಮಕ್ಕಳ ಆರೋಗ್ಯಕ್ಕೆ, ಪೋಷಣೆಗೆ ತುಂಬಾ ಒಳ್ಳೆಯದು. ಹಾಗೆ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಅಂತೂ ಇನ್ನೂ ಒಳ್ಳೆಯದು, ಹಾಲಾಗುತ್ತೆ ಇದರಿಂದ. ಬಿಳಿ ಬೀನ್ಸು ಇದರಲ್ಲಿ ಫೈಬರ್ ಮತ್ತು ಪ್ರೋಟೀನ್, ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಉರಿಯೂತದ ಲಕ್ಷಣವನ್ನು ಹೊಂದಿರುತ್ತೆ. ಹಾಗೆ ಫ್ರೀ ರ್ಯಾಡಿಕಲ್ನಿಂದ ನಮಗೆ ಆಗುವಂತಹ ಮೇದೋಜೀರಕ ಗ್ರಂಥಿಯನ್ನು ಆರೋಗ್ಯವಾಗಿಡಲು ಇದು ಸಹಾಯ ಮಾಡುತ್ತೆ. ಹಾಗೆ ಡಯಾಬಿಟಿಸ್ ಇರೋರಿಗಂತೂ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಮಲಬದ್ಧತೆಯನ್ನು ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಇದು ಹೊಂದಿದೆ. ಸೊ ಅದಕ್ಕೋಸ್ಕರ ನಾನು ಇದು ಮಕ್ಕಳಿಗೂ ತುಂಬಾ ಒಳ್ಳೆಯದು, ಯಾಕಂದರೆ ಅವರ ಜೀರ್ಣಕ್ರಿಯೆ ವ್ಯವಸ್ಥೆ ಸರಿಯಾಗತ್ತೆ ಅಂತ ಹೇಳಿ ಇದನ್ನು ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಕಾಬೂಲ್ ಕಡಲೆನೂ ಕೂಡ ನಾನು ಯೂಸ್ ಮಾಡಿದ್ದೀನಿ. ತುಂಬ ಗ್ಯಾಸ್ಟ್ರೈಟಿಸು ಗ್ಯಾಸ್ಟ್ರೈಟಿಸು ಅಂತ ಹೇಳ್ತಾರೆ. ಇದು ಗ್ಯಾಸ್ಟ್ರೈಟಿಸ್ ನಾವು ಅಪರೂಪಕ್ಕೆ ತಿಂದಾಗ ಎಲ್ಲದೂ ಗ್ಯಾಸ್ಟ್ರೈಟಿಸ್ ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಇದನ್ನು ಸಮತೋಲನ ಆಹಾರದಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂತಾ ಇರಬೇಕಾಗತ್ತೆ. ನಾವಿವಾಗ ಅಪರೂಪಕ್ಕೆ ಫಿಶ್ ತಿಂದಾಗಲೂ ಫಿಶ್ ಕೂಡ ನಮಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಅದಕ್ಕೆ ಯಾವ ಕಾರಣಕ್ಕೂ ಯಾವ ಫುಡ್ಗಳನ್ನು ಬಿಡಲೇಬಾರ್ದು. ಸೊ ನಾನು ಅದನ್ನು ಮಿಕ್ಸ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಬಾರ್ಲಿ. ಬಾರ್ಲಿ ಇದು ತುಂಬ ತಂಪು ದೇಹಕ್ಕೆ. ಇದನ್ನು ನಾವು ಹುರ್ಕೊಂಡು ಪೌಡರ್ ಮಾಡಿಕೊಂಡು ಎಲ್ಲ ಹಾಲಿಗೆ ಹಾಕ್ಕೊಂಡೆಲ್ಲ ಕುಡಿತಾ ಇದ್ವಿ, ಯಾಕಂದರೆ ತಂಪಿರಲಿ ಜೀವ ಅಂತ ಹೇಳಿ. ನಾನು ಇದರಲ್ಲಿ ತುಂಬ ಕೆಲವೊಂದು ಹೀಟಿನ ವಸ್ತುಗಳನ್ನು ಯೂಸ್ ಮಾಡಿದ್ದೀನಿ. ಸೊ ಅದು ತಂಪಾಗಲಿ ಅಂತ ಹೇಳಿ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ಡಯಟ್ ಪ್ಲ್ಯಾನಲ್ಲಿ ಇರೋರಿಗೆ ತುಂಬಾ ಒಳ್ಳೆಯದು, ಶುಗರ್ ಇರೋರಿಗೆ ಅಂತೂ ತುಂಬಾ ಒಳ್ಳೆಯದು ಇದನ್ನು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ. ಸೊ ಅದಕ್ಕೋಸ್ಕರ ನಾನು ಇದನ್ನು ಮಿಕ್ಸ್ ಮಾಡಿದ್ದೀನಿ. ಮಗುಗೂ ಕೂಡ ಫೈಬರ್ ಅಂಶ ಇದರಲ್ಲಿ ಇರುತ್ತೆ. ಸೊ ಇದನ್ನು ಮಿಕ್ಸ್ ಮಾಡಿದ್ದೀನಿ. ಹಾಗೆ ಕರಿಮೆಣಸನ್ನು ನಾನು ಯೂಸ್ ಮಾಡಿದ್ದೀನಿ, ಕಾಳುಮೆಣಸು. ಸೊ ಇದು ಸ್ವಲ್ಪ ಥಂಡಿ ಶೀತ ಎಲ್ಲ ಇರೋರಿಗೆ ಸ್ವಲ್ಪ ಆ್ಯಂಟಿ ಇನ್ಫ್ಲಮೇಟರಿ ಥರ ಆ್ಯಕ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ಸ್ವಲ್ಪ ಯೂಸ್ ಮಾಡಿದ್ದೀನಿ, ಒಂದು 20 ಗ್ರಾಮಷ್ಟು ಯೂಸ್ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ನಾನು ಇದನ್ನು ಇಂಪಾರ್ಟೆಂಟ್ ವಸ್ತು ರಾಗಿ ತೊಗೊಂಡಿದ್ದೀನಿ. ರಾಗಿ ತುಂಬಾ ಒಳ್ಳೆಯದು. ಇದನ್ನು ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ, ಅಸ್ತಮ ಇರೋರಿಗೆ ಅಸ್ತಮನ ಕಡಿಮೆ ಮಾಡುತ್ತೆ, ದೇಹಕ್ಕೆ ಗಟ್ಟಿತನವನ್ನು ತಂದುಕೊಡುತ್ತೆ, ಕ್ಯಾಲ್ಶಿಯಂ ಮತ್ತು ಮೂಳೆಗಳನ್ನು ಬಲಗೊಳಿಸುವಂಥ ಕಾರ್ಯ ಮಾಡುತ್ತೆ. ಹಾಗೆ ಹಲ್ಲುಗಳು ಕೂಡ ಬಲಿಷ್ಠ ಆಗುತ್ತೆ. ನಾರಿನಂಶ ಜಾಸ್ತಿ ಇರೋದ್ರಿಂದ ಜೀರ್ಣಕ್ರಿಯೆ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಇದು ಶುಗರ್ ಇರೋರಿಗೆ ಇದ್ರದ್ದು ಮುದ್ದೆ ಮಾಡ್ಕೊಂಡು ತಿನ್ನಿ ಅಂತೆಲ್ಲ ಹೇಳ್ತಾರೆ. ಸೊ ಅದಕ್ಕೆ ಶುಗರ್ ಇರೋರಿಗೆ ಅಂತೂ ಈ ಮಾಲ್ಟ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಪ್ರಯೋಜನಗಳಿದ್ದಾವೆ, ತುಂಬ ಉತ್ತಮ ಆಹಾರವಾಗಿರುತ್ತೆ. ಹಾಗೆ ರಕ್ತಹೀನತೆಯನ್ನು ಕಡಿಮೆ ಮಾಡುವಂತಹ ಗುಣಲಕ್ಷಣಗಳನ್ನು ಕೂಡ ಇದು ಹೊಂದಿದೆ. ಸೊ ಅದಕ್ಕೋಸ್ಕರ ನಾನು ಇದರಲ್ಲಿ ಹೇರಳವಾಗಿ ರಾಗಿಯನ್ನು ಯೂಸ್ ಮಾಡಿದ್ದೀನಿ.
ಅದಕ್ಕೆ ಸರಿಯಾಗಿ ನಾನು ಎಷ್ಟೆಷ್ಟು ಅಂಶಗಳನ್ನು ಬೇರೆ ಬೇರೆ ಐಟಮ್ಸ್ಗಳನ್ನು ಹಾಕಬೇಕು, ಅದಕ್ಕೆ ಅನುಗುಣವಾಗಿ ನಾನು ಅಳತೆ ಮಾಡಿ ವೇಯಿಂಗ್ ಮಿಷಿನಲ್ಲಿ ಅಳತೆ ಮಾಡಿ ನಾನು ಇದನ್ನು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಯಾವುದು ಹೆಚ್ಚು ಆಗಬಾರ್ದು, ಯಾವ ಪ್ರೋಟೀನ್ಗಳು ಕಡಿಮೆನೂ ಆಗಬಾರ್ದು, ಯಾವ ಪ್ರೋಟೀನ್ಗಳು ಕೂಡ ಜಾಸ್ತಿನೂ ಆಗಬಾರ್ದು. ಸೊ ನಾನು ಇದನ್ನೆಲ್ಲ ನೋಡಿಬಿಟ್ಟು ಪ್ರೋಟೋಕಾಲ್ ಟೈಪಲ್ಲಿ ನಾನು ಇದನ್ನು ನೋಡಿಬಿಟ್ಟು ನಾನು ರೆಡಿ ಮಾಡಿರೋದು. ನೆಕ್ಸ್ಟ್ ನಾನು ಫ್ಲ್ಯಾಕ್ಸ್ ಸೀಡ್ಸನ್ನು ತೊಗೊಂಡಿದ್ದೀನಿ. ಅಗಸೆ ಬೀಜ ಅಂತ ಹೇಳಿ ಕರೀತಾರೆ. ಇದೆ ನೋಡಿ, ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಮೆಗಾ 3 ಇರೋದ್ರಿಂದ ಹೃದಯ ರೋಗವನ್ನು ತಡೆಯುವಂತಹ ಕೆಲಸ ಮಾಡುತ್ತೆ, ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಹಾಗೆ ಸಕ್ಕರೆ ಕಾಯಿಲೆ ಇರೋರಿಗಂತೂ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಒಳ್ಳೆಯ ಆದಂತಹ ಉತ್ತಮ ಧಾನ್ಯ ಇದು. ಸೊ ತೂಕ ನಿಯಂತ್ರಣದಲ್ಲಿ ಇರೋರಿಗಂತೂ ತುಂಬ ಒಳ್ಳೆಯದು. ಮತ್ತು ಕೂದಲು ಉದುರುವಿಕೆ ಇರೋರಿಗೆ, ಮತ್ತು ಮಕ್ಕಳಿಗೆ ಕೂದಲು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಇದನ್ನು ನಮ್ಮ ದೇಹಕ್ಕೆ ಹಾಕೋದ್ರಿಂದ ಯಾವ ಎಣ್ಣೆ ಹಚ್ಚಿದ್ರು ಏನು ಪ್ರಯೋಜನ ಅಂತ ಹೇಳಲಿಕ್ಕಾಗಲ್ಲ. ಸೊ ನಮ್ಮ ಹೊಟ್ಟೆ ಒಳಗೆ ಇದು ಹೋಗಬೇಕು ಸ್ವಲ್ಪ ಪ್ರಮಾಣದಲ್ಲಾದರೂ. ಸೊ ಅದರಿಂದ ನಮ್ಮದು ಹೊರಗಡೆ ಇರುವಂಥ ಅಂಶಗಳು ನಮಗೆ ಚೆನ್ನಾಗಿ ಕಾಣಿಸೋದು. ಹೊಟ್ಟೆ ಒಳಗೆ ನಮ್ಗೆ ಚೆನ್ನಾಗಾಯಿತು ಅಂದರೆ ದೇಹದಲ್ಲಿ ಏನು ಪರಿಸ್ಥಿತಿ ಇರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ನಾವು ತಗೊಳ್ಳುವಾಗ ಇನ್ಸೈಡ್ ನಾವು ತಗೊಳ್ಬೇಕು ಒಳ್ಳೆ ಫುಡ್ಗಳನ್ನು. ಸೊ ಆಗ ಎಲ್ಲದೂ ಚೆನ್ನಾಗಾಗುತ್ತೆ. ಸೊ ಎಲ್ಲರೂ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಜೀರಿಗೆ ಹಾಕಿದ್ದೀನಿ. ಮಕ್ಕಳಿಗೆ ಸ್ವಲ್ಪ ಹೊಟ್ಟೆ ಉಬ್ಬರ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ, ಯಾಕಂದರೆ ಇಲ್ಲೆಲ್ಲ ಕಡಲೆಕಾಳು ಎಲ್ಲ ಯೂಸ್ ಮಾಡಿರ್ತೀವಲ್ಲ, ಸೊ ಅದಕ್ಕೋಸ್ಕರ ಜೀರಿಗೆನ ನಾನು ಮಿಕ್ಸ್ ಮಾಡಿದ್ದೀನಿ ಇದಕ್ಕೆ. ಮತ್ತು ಜೀರಿಗೆನ ಹಾಕೋದ್ರಿಂದ ಸ್ವಲ್ಪ ಪರಿಮಳ ಚೆಂದ ಬರುತ್ತೆ. ಸೊ ಆ ರೀಸನಿಗೋಸ್ಕರ ನಾನು ಇದನ್ನು ಜೀರಿಗೆ ಹಾಕಿದ್ದೀನಿ. ಮಕ್ಕಳಿಗೂ ಖುಷಿ ಆಗುತ್ತೆ, ಜೀರಾ ಸ್ಮೆಲ್ ಬರೋದ್ರಿಂದ ಮಕ್ಕಳಿಗೆ ಖುಷಿ ಆಗುತ್ತೆ. ಹಾಗೆ ನಾನಿಲ್ಲಿ ಪಂಪ್ಕಿನ್ ಸೀಡ್ ತೊಗೊಂಡಿದ್ದೀನಿ. ಪಂಪ್ಕಿನ್ ಸೀಡ್ಸಲ್ಲೂ ಕೂಡ ಡಯಾಬಿಟೀಸ್ ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ತುಂಬಾ ಉಪಯುಕ್ತವಾಗಿರುತ್ತೆ. ಕರುಳಿನ ಮೃದುವಾದ ಚಲನೆಗೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಮೂಳೆಗಳ ಬಲವನ್ನು ಹೆಚ್ಚಿಸುವಂತಹ ಕಾರ್ಯವನ್ನು ಕೂಡ ಇದು ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ಡ್ರೈ ರೋಸ್ಟ್ ಮಾಡಿ ನನ್ನ ರಾಗಿ ಸರಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಗಸಗಸೆನ ಯೂಸ್ ಮಾಡಿದ್ದೀನಿ. ಗಸಗಸೆ ಜೀರ್ಣಕ್ರಿಯೆಗೆ, ಕೂದಲು ಮತ್ತು ಚರ್ಮದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನಿದ್ರಾಹೀನತೆಗಂತೂ ತುಂಬಾ ಒಳ್ಳೆಯದು. ಮಧುಮೇಹ ಮತ್ತು ಮೂಳೆಗಳ ಅಸಹಜತೆಯನ್ನು, ನರ ಸಮಸ್ಯೆಗಳನ್ನು ಉತ್ತಮಗೊಳಿಸುವಂತಹ ಕಾರ್ಯವನ್ನು ಇದು ಮಾಡುತ್ತೆ. ಮತ್ತು ನಿದ್ರಾಹೀನತೆ ಇದೆ ಅಂತ ಹೇಳ್ಬಿಟ್ಟು ಮಕ್ಕಳು ನಿದ್ರೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೇರಳವಾಗಿ ಹಾಕೋದಲ್ಲ, ಅಳತೆ ಪ್ರಕಾರನೇ ಹಾಕಬೇಕು. ನಾನು ಇದಕ್ಕೆ ಅಳತೆ ಪ್ರಕಾರನೇ ಹಾಕಿದ್ದೀನಿ. ಇದು ಒತ್ತಡದ ಹಾರ್ಮೋನ್ ಮತ್ತು ಕಾರ್ಟಿಸೋಲ್ ಮಟ್ಟವನ್ನು ಕಡಿಮೆ ಮಾಡುವಂತಹ ಗುಣವನ್ನು ಕೂಡ ಇದು ಹೊಂದಿದೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಮಿಕ್ಸ್ ಮಾಡಿದ್ದೀನಿ. ನಾನು ನೆಕ್ಸ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಈ ಮೆಂತ್ಯ ಜೀರ್ಣಕ್ರಿಯೆಗೆ, ಮಲಬದ್ಧತೆಗೆ, ಹಸಿವನ್ನು ಹೆಚ್ಚಿಸೋಕ್ಕೆ ಮತ್ತು ಗ್ಯಾಸ್ ಸಮಸ್ಯೆಗಳನ್ನು ಹೋಗಲಾಡಿಸಲು ಇದು ತುಂಬಾ ಒಳ್ಳೆಯದು. ಬಾಣಂತಿಯರಿಗೆ ಎದೆ ಹಾಲು ಉತ್ಪಾದನೆಗೆ ಮತ್ತು ಕೂದಲು ಉದುರುತ್ತೆ ಮತ್ತು ಬಿಳಿ ಕೂದಲನ್ನು ತಡಿಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನಾನು ಆಗ ಉದ್ದಿನ ಹಿಟ್ಟು ಅಂತ ಹೇಳಿದ್ನಲ್ಲ, ಸೊ ಅದು ಉದ್ದು ಮತ್ತು ಮೆಂತೆನ ಮಿಕ್ಸ್ ಮಾಡಿ ಮುದ್ದೆ ಥರ ಮಾಡಿ ತುಪ್ಪದಲ್ಲಿ ತಿನ್ನಲಿಕ್ಕೆ ಕೊಡ್ತಾರೆ. ಸೊ ಇದು ಬಾಣಂತಿಗೆ ಬೆನ್ನು ಗಟ್ಟಿ ಮಾಡುವಂಥ ಕೆಲಸವನ್ನು ಮಾಡುತ್ತೆ ಮತ್ತು ಜೀರ್ಣಕ್ರಿಯೆಯನ್ನು ಕರೆಕ್ಟ್ ಮಾಡುತ್ತೆ. ಸೊ ಆ ರೀಸನಿಗೋಸ್ಕರ ಬಾಣಂತಿಯರಿಗೆ ಕೊಡ್ತಾರೆ. ತುಂಬಾ ಒಳ್ಳೆಯದು ಇದು. ಅದಕ್ಕೋಸ್ಕರ ನಾನು ಇದನ್ನು ಮಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ಇದರಲ್ಲಿ ಸೋಯಾಬೀನ್ ಕಾಳು ಮತ್ತು ಬಾದಾಮಿ, ಕಡಲೆ ಬೀಜ ಎಲ್ಲ ಹಾಕಿದ್ದೀನಿ. ಇವೆಲ್ಲದು ಏನು ಮಾಡುತ್ತೆ, ಸೋಯಾಬೀನ್ ಏನು ಮಾಡುತ್ತೆ ಅಂದರೆ ಫೈಬರನ್ನು ಜಾಸ್ತಿ ಇರೋದ್ರಿಂದ ಇದು ಕರುಳಿನ ಚಲನೆಯನ್ನು ಸರಾಗವಾಗಿ ಮಾಡುತ್ತೆ, ಹಾಗೆ ಮಲಬದ್ಧತೆಯನ್ನು ತಡೆಯುತ್ತೆ, ಜೀರ್ಣಕ್ರಿಯೆಯನ್ನು ಒಳ್ಳೆ ಥರದಲ್ಲಿ ಆಗುವಂತೆ ಮಾಡುತ್ತೆ, ಹಾಗೆ ತೂಕವನ್ನು ನಿರ್ವಹಿಸಲು ಕೂಡ ಇದು ಸಹಾಯ ಮಾಡುತ್ತೆ. ಹಾಗೆ ಬಾದಾಮಿ ಕೂಡ ಇದೆ. ಬಾದಾಮಿ LDL cholesterol ಮಟ್ಟವನ್ನು ಕೂಡ ಕಡಿಮೆ ಮಾಡುತ್ತೆ, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುವಂಥ ಕೆಲಸ ಮಾಡುತ್ತೆ. ಶುಗರ್ ಇರೋರಿಗಂತೂ ತುಂಬಾ ಉತ್ತಮ ಆಹಾರ. ಹಾಗೆ ಶೇಂಗಾ ರಕ್ತ ಪರಿಚಲನೆಯನ್ನು ಉತ್ತಮಗೊಳಿಸುತ್ತೆ, ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ತುಂಬ ಒಳ್ಳೆಯ ಆಹಾರ ಮತ್ತು ಹಿಮೋಗ್ಲೋಬಿನ್ ಮಟ್ಟವನ್ನು ಇದು ಜಾಸ್ತಿ ಮಾಡುತ್ತೆ. ಸೊ ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಣ ಮಾಡುವಂತಹ ಕಾರ್ಯವನ್ನು ಇದು ಮಾಡುತ್ತೆ. ಮತ್ತು ಇದಕ್ಕೆ ನಾನು ಓಮ ಕಾಳೆಲ್ಲ ಹಾಕಿದ್ದೀನಿ. ಓಮ ಅಜ್ವಾನ ಅಂತ ಹೇಳಿ ಕರಿತೀವಿ. ಇದು ಗ್ಯಾಸ್ಟ್ರೈಟಿಸಿಗಂತೂ ತುಂಬಾ ಒಳ್ಳೆಯದು. ಸೊ ಏನಾದರೂ ಹೊಟ್ಟೆ ಏರ್ಗಟ್ಟೋದು ಮಕ್ಕಳಿಗೆ ಆ ಥರ ಎಲ್ಲ ಆಗುತ್ತೆ. ಸೊ ಆ ರೀಸನಿಗೋಸ್ಕರ ಸೊ ನಾನು ಇದನ್ನು ಮಿಕ್ಸ್ ಮಾಡಿದ್ದೀನಿ. ದೊಡ್ಡೋರಿಗೂ ಅಷ್ಟೇ, ಎಲ್ಲ ಕಾಳು ಕಡ್ಡಿ ಕಾಳು ಕಡ್ಡಿ ತಿಂತೀವಿ ಅಂತ ಹೇಳಿ ಹಾಕಿದ್ದಾರೆ, ಮಿಕ್ಸ್ ಮಾಡಿದ್ದಾರೆ, ಗ್ಯಾಸ್ಟ್ರೈಟಿಸ್ ಆಗುತ್ತೆ ಅಂತಾರೆ, ಇದೇನೂ ಆಗೋದಿಲ್ಲ. ಸೊ ನೆಕ್ಸ್ಟ್ ನಾನು ಸೂರ್ಯಕಾಂತಿ ಬೀಜವನ್ನು ತೊಗೊಂಡಿದ್ದೀನಿ. ಈ ಸೂರ್ಯಕಾಂತಿ ಬೀಜ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಕೆಲಸ ಮಾಡುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುತ್ತೆ. ವಿಟಮಿನ್, ಜಿಂಕ್ ಆ್ಯಂಡ್ ಸೆಲೇನಿಯಂ ಅಂಶವನ್ನು ಹೆಚ್ಚಾಗಿ ಹೊಂದಿರೋದ್ರಿಂದ ಫ್ರೀ ರ್ಯಾಡಿಕಲ್ನ ಹಾನಿಯಿಂದ ನಮಗೆ ಏನಾದರೂ ತೊಂದರೆ ಆಗ್ತಾ ಇದ್ದರೆ ಅದನ್ನು ತಡೆಯುವಂತಹ ಕೆಲಸಗಳನ್ನು ಮಾಡುತ್ತೆ. ನೋಡಿ, ಇಲ್ಲಿ ನಾನು ಏಲಕ್ಕಿನ ಮಿಕ್ಸ್ ಮಾಡಿದ್ದೀನಿ. ಇದರಲ್ಲಿ ಮೆಥನಾಲ್ ಎಂಬ ಆ್ಯಂಟಿ ಆಕ್ಸಿಡೆಂಟ್ ಎಂಬ ಅಂಶ ಇರುತ್ತೆ. ಇದು ಆಮ್ಲೀಯತೆ, ವಾಯು, ಅಜೀರ್ಣ, ಹೊಟ್ಟೆ ನೋವಿನಂಥ ಜಠರ ಕರುಳಿನ ಸಮಸ್ಯೆಗಳನ್ನು ಕಡಿಮೆ ಮಾಡುವಂತಹ ಮತ್ತು ಮೂಡನ್ನು ರಿಫ್ರೆಶ್ ಮಾಡುವಂತಹ ಕೆಲಸವನ್ನು ಇದು ಮಾಡುತ್ತೆ. ಹಾಗೆ ಲವಂಗ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ ಅಂಶಗಳನ್ನು ನಾಶಪಡಿಸುವಲ್ಲಿ ಪ್ರಮುಖವಾದಂತಹ ಕೆಲಸವನ್ನು ಮಾಡುತ್ತೆ. ಹಾಗೆ ಉರಿಯೂತವನ್ನು ಕಡಿಮೆ ಮಾಡುವಂತಹ ಕೆಲಸವನ್ನು ಕೂಡ ಇದು ಮಾಡುತ್ತೆ. ಆರ್ಥ್ರೈಟಿಸ್ ಮತ್ತು ಕೀಲು ನೋವು, ಮಾಂಸಖಂಡಗಳ ನೋವನ್ನು ಗುಣಪಡಿಸಲು ಇದು ನೆರವಾಗುತ್ತೆ. ಸೊ ನಾನಿಲ್ಲಿ ಬಜೆ ಮತ್ತು ಜಾಯಿಕಾಯಿಗಳನ್ನು ಯೂಸ್ ಮಾಡಿದ್ದೀನಿ. ಇದ್ರದ್ದು ಏನೇನು ಯೂಸು ಅನ್ನೋದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಇದನ್ನು ಮಾಡಿದ್ದೀನಿ ನಿಮಗೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗೋದಿಲ್ಲ. ಇದು ಮಕ್ಕಳಿಗಂತೂ ತುಂಬಾ ಒಳ್ಳೆಯದು, ಅವರ ಜೀರ್ಣಕ್ರಿಯೆಗಾಗಲಿ, ಶೀತ, ಥಂಡಿ, ಕೆಮ್ಮು ಎಲ್ಲದಕ್ಕೂ ಒಳ್ಳೆಯದು. ಸೊ ಇವೆಲ್ಲದನ್ನು ಡ್ರೈ ರೋಸ್ಟ್ ಮಾಡಿ ಒಂದು ದೊಡ್ಡ ಪಾತ್ರೆನ ತಕ್ಕೊಂಡು ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ. ಸೊ ಇಲ್ಲಾಂದರೆ ಸಣ್ಣ ಪಾತ್ರೆಯಲ್ಲಿ ಆಗೋದಿಲ್ಲ. ಸೊ ಇದನ್ನು ಕೆಳಗಿಂದ ಮೇಲ್ವರೆಗೂ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಅಡಿಗಡೆ ಎಲ್ಲ ಬೇರೆ ವಸ್ತುಗಳೆಲ್ಲ ಇರುತ್ತೆ. ಸೊ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ನಾವು ಹಾಕಬೇಕು. ಹಾಗೆ ನೆಕ್ಸ್ಟ್ ಇದನ್ನು ಎಲ್ಲ ಅಂಶನೂ ಆಯಿತು, ಎಲ್ಲ ಐಟಮ್ಸ್ಗಳನ್ನು ಹಾಕಿದ್ದೀನಿ. ಸಾಧಾರಣ ನಾನು ಇದಕ್ಕೆ 31 ಐಟಮ್ಸ್ಗಳನ್ನು ಹಾಕಿದ್ದೀನಿ. ನಾನಿದಕ್ಕೆ ಮತ್ತೆ ಸಬ್ಬಕ್ಕಿನ ಹಾಕಿದ್ದೀನಿ. ಸಬ್ಬಕ್ಕಿ ತುಂಬಾ ಒಳ್ಳೆಯದು, ಡಯಟ್ ಪ್ಲ್ಯಾನಲ್ಲಿರೋರಿಗೆ ತುಂಬಾ ಒಳ್ಳೆಯದು. ಇದನ್ನು ನೆನೆಸ್ಬಿಟ್ಟು ಬೇಯಿಸ್ಬಿಟ್ಟು ಇದನ್ನು ಪಾಯಸ ಮಾಡ್ಕೊಂಡೆಲ್ಲ ಕುಡಿತಾರೆ, ಮತ್ತು ಉಪ್ಪಿಟ್ಟೆಲ್ಲ ಮಾಡ್ಕೊಂಡು ತಿಂತಾರೆ. ಇದು ಡಯಟಿಗೆ ತುಂಬಾ ಒಳ್ಳೆಯದು. ಮತ್ತು ಚಕ್ಕೆ ಕೂಡ ಹಾಕಿದ್ದೀನಿ ಇದಕ್ಕೆ. ಮತ್ತು ಇದಕ್ಕೆ ನಾನು ಒಂದೆಲಗ ಮತ್ತು ತುಳಸಿ ಸೊಪ್ಪನ್ನು ಹಾಕಿದ್ದೀನಿ. ಒಂದೆಲಗ ಮಕ್ಕಳಿಗೆ ನೆನಪಿನ ಶಕ್ತಿಯನ್ನು ಜಾಸ್ತಿ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಆಮೇಲೆ ಇದು ತುಳಸಿನೂ ಕೂಡ ನಾನು ತುಳಸಿ ಎಲೆಗಳನ್ನು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ನಾನು ಇದನ್ನು ಮಿಕ್ಸ್ ಮಾಡಿದ್ದೀನಿ. ಯಾಕಂದರೆ ತುಳಸಿ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ, ಶೀತ, ಕೆಮ್ಮು, ಥಂಡಿ ಜ್ವರಗಳಿಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಇದು ಮೈಗ್ರೇನ್ ಇರೋರಿಗಂತೂ ತುಂಬಾ ಒಳ್ಳೆಯದು. ಈಗ ಮಿಲ್ಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬರಬೇಕು. ತುಂಬ ನುಣಿಯಾದ ಹಿಟ್ಟಾಗಬೇಕಿದು. ಮಿಲ್ಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬಂದು ಇವಾಗ ಅದನ್ನು ಆರ್ಲಿಕ್ಕೆ ಹಾಕಿದ್ದೀನಿ. ಯಾಕಂದರೆ ಬಿಸಿಯಾಗಿರುತ್ತೆ ಮಿಷಿನಿಂದ ಬರುವಾಗ. ಸೊ ಅದಕ್ಕೋಸ್ಕರ ಬಿಸಿ ಬಿಸಿ ಬಾಕ್ಸಲ್ಲಿ ತುಂಬಿ ಇಡಬಾರ್ದು. ಸೊ ಆ ರೀಸನಿಗೋಸ್ಕರ ಆರಿಸ್ಲಿಕ್ಕೆ ಹಾಕಿದ್ದೇನೆ. ಇದು ಆರಿದ್ರ ಮೇಲೆ ಏರ್ ಟೈಟ್ ಕಂಟೈನರ್ಗೆ ಹಾಕಿಬಿಟ್ಟು ಮುಚ್ಚಿಡಬೇಕು. ತುಂಬ ದಿನ ಬಾಳಿಕೆ ಬರುತ್ತೆ. ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಬೆರೆಸಿದ್ದೀನಿ. ಇದು ಹುಳ ಹಿಡಿಯಲ್ಲ ಮತ್ತು ತುಂಬ ದಿನ ಬಾಳಿಕೆ ಬರುತ್ತೆ. ನಾನೊಂದು ಸಾಧಾರಣ 6 ತಿಂಗಳ ತನಕನೂ ನಾನು ಇದನ್ನು ಯೂಸ್ ಮಾಡ್ತೀನಿ ಮಗುಗೆ. ಸೊ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಡಬೇಕು. ಯೂಸ್ ಮಾಡುವಾಗ ಯಾವುದೇ ರೀತಿಯಾದಂತಹ ತೇವ ಇರುವಂಥ ಕೈನಲ್ಲಿ ಆಗಲಿ ಸೌಂಟಲ್ಲಾಗಲಿ ಯೂಸ್ ಮಾಡಬೇಡಿ. ತುಂಬ ಡ್ರೈ ಇರೋ ಸೌಂಟ್ಗಳನ್ನು ಯೂಸ್ ಮಾಡಿ, ತುಂಬ ದಿನ ಬಾಳಿಕೆ ಬರುತ್ತೆ. ಇನ್ನೊಂದು ವಿಷಯ, ನಾನು ಲಾಸ್ಟಲ್ಲಿ ಒಂದು ವಿಷಯ ಹೇಳ್ತೀನಿ, ರಿವೀಲ್ ಮಾಡ್ತೀನಿ ಒಂದು ಗುಡ್ ನ್ಯೂಸ್ನ ಅಂತ ಹೇಳಿದ್ದೆ. ಏನಿಲ್ಲ, ನಾನು ಇದನ್ನೇ ಇವಾಗ ಒಂದು ಸಣ್ಣ ಪುಟ್ಟ ಫ್ರೆಂಡ್ಸ್ಗಳಿಗೆ, ಇಲ್ಲೇ ಅಕ್ಕಪಕ್ಕ ಮನೆಯವರಿಗೆ ಕೊಟ್ಟಿದ್ದೀನಿ. ಸೊ ತುಂಬ ಬೇಡಿಕೆಗಳಿದೆ, ಹಾಗೆ ಗುಡ್ ಒಪಿನಿಯನ್ ಕೂಡ ಬಂದಿದೆ. ಹಾಗೆ ಅವ್ರುಗಳ ಸಪೋರ್ಟು ಮತ್ತು ಫ್ಯಾಮಿಲಿ ಸಪೋರ್ಟ್ನಿಂದ ಯಾಕೆ ಸಣ್ಣದೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬಾರ್ದು ಅಂತ ನನ್ನ ತಲೆಗೆ ಬಂತು. ಸೊ ಹಾಗಾಗಿ ಸೆಲ್ಲಿಂಗ್ನ ಮಾಡೋಣ ಅಂತ ಹೇಳಿ ಡಿಸೈಡ್ ಆದೆ. ನನಗೂ ಇದರಿಂದ ಒಂದು ಪಾಸಿಟಿವ್ ವೈಬ್ಸ್ ಬಂತು. ಮತ್ತು ಕದ್ದು ತಿಂದರೆ ತಪ್ಪು, ದುಡ್ದು ತಿಂದರೆ ತಪ್ಪೇನಿಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಅದು ನಿಜಾನೇ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ನನಗೆ ಒಂದು ಥಾಟ್ ಬಂತು, ನಾವು ಹೊರಗಡೆ ಎಲ್ಲ ಎಲ್ಲೆಲ್ಲೋ ಇದ್ದು ಕೆಲಸ ಮಾಡಬೇಕು, ಯಾಕೆ ನಾನು ಸಣ್ಣದಾದಂತಹ ಬಿಸ್ನೆಸ್ಸನ್ನು ಇದನ್ನೇ ಶುರು ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಲ್ಯಾಬ್ ಟೆಸ್ಟಿಂಗ್ಗಳು ನಡೀತಾ ಇದೆ, ಹಾಗೆ ಪ್ರೊಸೆಸಿಂಗಲ್ಲಿದೆ ಎಲ್ಲದು. ಹಾಗೆ ಲೈಸೆನ್ಸ್ ಕೂಡ ತಗೊಳ್ತಾ ಇದ್ದೀನಿ, ಫುಡ್ ಲೈಸೆನ್ಸ್ ಮತ್ತು ಲ್ಯಾಬ್ ಟೆಸ್ಟ್ ಎಲ್ಲ ಆಗಿದೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ನನಗೆ ಇರಬೇಕು. ನನ್ನ ಈ ಬಿಸ್ನೆಸ್ಸಿಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ಫುಡ್ ಲೈಸೆನ್ಸ್ ಯಾಕೆ ತಗೊಳ್ತಾ ಇದ್ದೀನಿ ಮತ್ತು ಲ್ಯಾಬ್ ಟೆಸ್ಟ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇದು ಮಕ್ಕಳಿಗೆ ಕೊಡುವಂಥ ಫುಡ್ ಆಗಿರುತ್ತೆ. ಸೊ ಆದ್ದರಿಂದ ನಾನು ಇದಕ್ಕೆ ಫುಡ್ ಲೈಸೆನ್ಸನ್ನು ತಗೊಳ್ತಾ ಇದ್ದೀನಿ. ತುಂಬ ಹೈಜೀನ್ನ ಮೇಂಟೈನ್ ಮಾಡಿದ್ದೀನಿ ಇದಕ್ಕೆ. ಯಾಕಂದರೆ ಮಕ್ಕಳು ತುಂಬ ಸೂಕ್ಷ್ಮವಾಗಿರ್ತಾರೆ. ಸೊ ಆ ರೀಸನಿಗೋಸ್ಕರ ಅವರಿಗೆ ಸಣ್ಣ ಪುಟ್ಟ ಧೂಳಿನ ಅಂಶಗಳು ಹೋದ್ರೂ ಕೂಡ ಕಾಯಿಲೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಆ ರೀಸನಿಂದ ನಾನು ಪ್ರತಿಯೊಂದನ್ನು ಗಮನದಲ್ಲಿಟ್ಟು ಕಾನ್ಸಂಟ್ರೇಷನಲ್ಲಿ ಮಾಡಿದ್ದೀನಿ. ಹಾಗೆ ಈ ಪೌಡರ್ನಿಂದ ಯಾವ್ಯಾವ ತಿಂಡಿಗಳನ್ನು ಮಾಡ್ಬೋದು, ದೊಡ್ಡವರಿಗೆ ಹೇಗೆ ಕೊಡ್ಬೋದು, ಮಕ್ಕಳಿಗೆ ಹೇಗೆ ಕೊಡ್ಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಪ್ರಾಡಕ್ಟನ್ನು ಮತ್ತೆ ಪರಿಚಯ ಮಾಡಿಸ್ತೀನಿ. ಸಪೋರ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನನ್ನ ವಾಟ್ಸಪ್ ನಂಬರ್ನ ನಾನು ಹಾಕಿರ್ತೀನಿ. ರಾಗಿ ಸರಿ ಬೇಕಾದವರು order ಮಾಡ್ಬೋದು. ದಯವಿಟ್ಟು order ಮಾಡಿ, Phone call ಮಾಡಿ order ಮಾಡಿ. ನಾನು ಕೊರಿಯರ್ ಮಾಡೋದಾದರೆ ಕೊರಿಯರ್ ಮಾಡ್ತೀನಿ, ಪೋಸ್ಟಲ್ ಮಾಡೋದಾದರೆ ಪೋಸ್ಟಲ್ ಮಾಡ್ತೀನಿ. ಹಾಗೆ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.